ನಮಸ್ಕಾರ ಕರ್ನಾಟಕ. ಸಿಗಲಿದೆ ಏಳೂವರೆ ಲಕ್ಷ ರೂಪಾಯಿವರೆಗಿನ ಸಾಲ. ಹೌದು, ಮಾದರಿ ಕೌಶಲ್ಯ ಸಾಲ ಯೋಜನೆಯಡಿಯಲ್ಲಿ ಸಿಗಲಿದೆ ಸಾಲ. ಆದ್ದರಿಂದ ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ ಮತ್ತು ನಮ್ಮ ಚಾನಲ್ ಅನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಗೆಳೆಯರೆ, ಮಾದರಿ ಕೌಶಲ್ಯ ಸಾಲ ಯೋಜನೆಯಡಿಯಲ್ಲಿ ತರಬೇತಿ ಕೋರ್ಸ್ಗಳಿಗೆ ಸಿಗಲಿದೆ ಏಳೂವರೆ ಲಕ್ಷ ರೂಪಾಯಿವರೆಗಿನ ಸಾಲ. ಹೌದು, ರಾಷ್ಟ್ರೀಯ ಕೌಶಲ್ಯ ಅರ್ಹತಾ ಚೌಕಟ್ಟು ನಿಗದಿಪಡಿಸಿದ ತರಬೇತಿ ಸಂಸ್ಥೆಗಳಿಂದ ಪ್ರಮಾಣಪತ್ರ, ಡಿಪ್ಲೊಮಾ, ಪದವಿ ಮತ್ತು ಕೌಶಲ್ಯ ಅಭಿವೃದ್ಧಿ ಕೋರ್ಸ್ಗಳನ್ನು ಕೈಗೊಳ್ಳುವವರಿಗೆ ಸಾಂಸ್ಥಿಕ ಸಾಲವನ್ನು ಒದಗಿಸಲು ಮಾದರಿ ಕೌಶಲ್ಯ ಸಾಲ ಯೋಜನೆಯನ್ನು ಪ್ರಾರಂಭಿಸಲಾಗಿದೆ. ಆದ್ದರಿಂದ ಕೌಶಲ್ಯ ಅಭಿವೃದ್ಧಿ ಮತ್ತು ಉದ್ಯಮಶೀಲತೆ ಸಚಿವಾಲಯ ಜುಲೈ ಎರಡು ಸಾವಿರ ಇಪ್ಪತ್ತ್ನಾಲ್ಕರಲ್ಲಿ ಯೋಜನೆಯನ್ನು ಪರಿಷ್ಕರಿಸಿ ಸಾಲದ ಮೇಲಿನ ಮಿತಿಯನ್ನು ಒಂದೂವರೆ ಲಕ್ಷ ರೂಪಾಯಿನಿಂದ ಏಳೂವರೆ ಲಕ್ಷ ರೂಪಾಯಿವರೆಗೆ ಏರಿಕೆ ಮಾಡಿದೆ. ಯಾವುದೇ ಹಣಕಾಸಿನ ನಿರ್ಬಂಧಗಳಿಲ್ಲದೆ ಹೆಚ್ಚಿನ ಕೋರ್ಸ್ ಶುಲ್ಕವನ್ನು ಹೊಂದಿರುವ ಉನ್ನತ ಮಟ್ಟದ ಕೋರ್ಸ್ಗಳು ಸೇರಿದಂತೆ ಕೌಶಲ್ಯ ಕೋರ್ಸ್ಗಳಿಗೆ ಪ್ರವೇಶವನ್ನು ಒದಗಿಸುವ ಗುರಿಯನ್ನು ಇದು ಹೊಂದಿದೆ. ಇದರಿಂದ ಯುವಕರು ಕೌಶಲ್ಯ ಆಧಾರಿತ ಕೋರ್ಸ್ಗಳನ್ನು ಕೈಗೊಳ್ಳಲು ಸಾಧ್ಯವಾಗಲಿದೆ. ಅಷ್ಟೇ ಅಲ್ಲದೆ ಉತ್ತಮ ಉದ್ಯೋಗಾವಕಾಶವನ್ನು ನೀಡುವ ಹಲವಾರು ವೃತ್ತಿಪರ ಕೋರ್ಸ್ಗಳಿವೆ. ಆದರೆ ದುಬಾರಿ ಎಂಬ ಕಾರಣಕ್ಕೆ ಅನೇಕರು ಪ್ರತಿಭೆ ಇದ್ದರೂ ಕೋರ್ಸ್ಗಳನ್ನು ಕೈಗೊಳ್ಳುವ ಅವಕಾಶವನ್ನು ಕೈ ಚೆಲ್ಲುತ್ತಾರೆ. ಮಾದರಿ ಕೌಶಲ್ಯ ಸಾಲ ಯೋಜನೆಯ ಸದುಪಯೋಗ ಪಡೆದುಕೊಳ್ಳುವ ಮೂಲಕ ವಿವಿಧ ವೃತ್ತಿಪರ ಕೋರ್ಸ್ಗಳನ್ನು ಆಯ್ಕೆ ಮಾಡಿಕೊಂಡು ಭವಿಷ್ಯವನ್ನು ರೂಪಿಸಿಕೊಳ್ಳಲು ಅವಕಾಶವಿದೆ. ಹಾಗಿದ್ದರೆ ಏನಿದು ಮಾದರಿ ಕೌಶಲ್ಯ ಸಾಲ ಯೋಜನೆ, ಇದರಲ್ಲಿ ಎಷ್ಟು ಸಾಲ ಸಿಗಲಿದೆ, ಏನೆಲ್ಲ ಪ್ರಯೋಜನಗಳು ಇವೆ ಎಂಬುದನ್ನು ಈಗ ನಾವು ಒಂದೊಂದಾಗಿ ಡೀಟೇಲ್ ಆಗಿ ನಿಮಗೆ ಹೇಳಲಿದ್ದೇವೆ. ಮೊದಲಿಗೆ ಮಾದರಿ ಕೌಶಲ್ಯ ಸಾಲ ಯೋಜನೆಯು ಭಾರತ ಸರ್ಕಾರವು ಕೌಶಲ್ಯ ಅಭಿವೃದ್ಧಿ ಮತ್ತು ಉದ್ಯಮಶೀಲತೆ ಸಚಿವಾಲಯ ಪ್ರಾರಂಭಿಸಿದ ಒಂದು ಉಪಕ್ರಮವಾಗಿದ್ದು, ಕೌಶಲ್ಯ ಅಭಿವೃದ್ಧಿ ಕೋರ್ಸ್ಗಳನ್ನು ಕೈಗೊಳ್ಳುವವರಿಗೆ ಆರ್ಥಿಕ ನೆರವು ನೀಡುತ್ತದೆ. ಈ ಯೋಜನೆಯು ಕೈಗೆಟುಕುವ ಸಾಲಗಳನ್ನು ನೀಡುವ ಮೂಲಕ ಕೌಶಲ್ಯ ಶಿಕ್ಷಣವನ್ನು ಪಡೆಯುವಂತೆ ಮಾಡುವುದು ಹಾಗೂ ಯುವಕರ ಬೇಡಿಕೆಯಲ್ಲಿರುವ ಕೌಶಲ್ಯಗಳನ್ನು ಪಡೆಯಲು ಮತ್ತು ಉದ್ಯೋಗ ಅವಕಾಶವನ್ನು ಸುಧಾರಿಸಲು ಅನುವು ಮಾಡಿಕೊಡ್ತಿದೆ. ಮೂಲತಃ ಈ ಯೋಜನೆಯನ್ನು ಜುಲೈ ಎರಡು ಸಾವಿರ ಹದಿನೈದರಲ್ಲಿ ಪರಿಚಯಿಸಲಾಗಿತ್ತು. ಆದರೆ ವೃತ್ತಿಪರ ಕೋರ್ಸ್ಗಳ ಶುಲ್ಕಗಳು ಹೆಚ್ಚಾದ ಕಾರಣ ಹಾಗೂ ಸಾಲದ ಮಿತಿಗಳು ಸಾಕಷ್ಟು ಇಲ್ಲದ ಕಾರಣಕ್ಕೆ ಜುಲೈ ಎರಡು ಸಾವಿರ ಇಪ್ಪತ್ತ್ನಾಲ್ಕರಲ್ಲಿ ಇದನ್ನು ಪರಿಷ್ಕರಿಸಲಾಯಿತು. ಎರಡು ಸಾವಿರ ಇಪ್ಪತ್ತ್ನಾಲ್ಕು ಇಪ್ಪತ್ತೈದರ ಕೇಂದ್ರ ಬಜೆಟ್ನಲ್ಲಿ ಘೋಷಿಸಲಾದ ನವೀಕರಿಸಿದ ಆವೃತ್ತಿಯು ವ್ಯಾಪಕ ಶ್ರೇಣಿಯ ಕೋರ್ಸ್ಗಳಿಗೆ ಪ್ರವೇಶವನ್ನು ಹೆಚ್ಚಿಸುವ ಮೂಲಕ ಮತ್ತು ಆರ್ಥಿಕ ಬೆಂಬಲವನ್ನು ಹೆಚ್ಚಿಸುವ ಮೂಲಕ ವಾರ್ಷಿಕವಾಗಿ ಇಪ್ಪತ್ತೈದು ಸಾವಿರ ವಿದ್ಯಾರ್ಥಿಗಳಿಗೆ ಪ್ರಯೋಜನ ನೀಡುವ ನಿರೀಕ್ಷೆಯನ್ನು ಈ ಯೋಜನೆಯು ಹೊಂದಿದೆ. ಇನ್ನು ಈ ಯೋಜನೆಯ ಪ್ರಮುಖ ಅಂಶಗಳೇನೆಂದರೆ, ಕೌಶಲ್ಯ ಅಭಿವೃದ್ಧಿ ಕೋರ್ಸ್ಗಳಿಗೆ ಪ್ರವೇಶವನ್ನು ಹೆಚ್ಚಿಸುವ ಗುರಿಯನ್ನು ಹೊಂದಿರುವ ಸರ್ಕಾರವು ಪರಿಷ್ಕೃತ ಮಾದರಿ ಕೌಶಲ್ಯ ಸಾಲ ಯೋಜನೆಯನ್ನು ಪ್ರಾರಂಭಿಸಿದೆ ಮತ್ತು ಗರಿಷ್ಠ ಸಾಲ ಮಿತಿಯನ್ನು ಗಮನಾರ್ಹವಾಗಿ ಕೂಡ ಹೆಚ್ಚಿಸಿದೆ.
ಇನ್ನು ಈ ಹೊಸ ಯೋಜನೆಯು ಗರಿಷ್ಠ ಸಾಲ ಮಿತಿಯನ್ನು ಒಂದೂವರೆ ಲಕ್ಷ ರೂಪಾಯಿದಿಂದ ಏಳೂವರೆ ಲಕ್ಷ ರೂಪಾಯಿಗಳವರೆಗೆ ಹೆಚ್ಚಿಸಿದೆ. ಎರಡು ಸಾವಿರ ಇಪ್ಪತ್ತ್ನಾಲ್ಕು ಇಪ್ಪತ್ತೈದರ ಕೇಂದ್ರ ಬಜೆಟ್ನಲ್ಲಿ ಘೋಷಿಸಲಾದ ಪರಿಷ್ಕೃತ ಯೋಜನೆಯು ವಾರ್ಷಿಕವಾಗಿ ಇಪ್ಪತ್ತೈದು ಸಾವಿರ ವಿದ್ಯಾರ್ಥಿಗಳಿಗೆ ಪ್ರಯೋಜನವನ್ನು ನೀಡುವ ನಿರೀಕ್ಷೆಯನ್ನು ಹೊಂದಿದೆ. ಇದು ಈಗ ಬ್ಯಾಂಕಿಂಗ್ ಅಲ್ಲದ ಹಣಕಾಸು ಕಂಪನಿಗಳು ಮತ್ತು ಸೂಕ್ಷ್ಮ ಹಣಕಾಸು ಸಂಸ್ಥೆಗಳು ಮತ್ತು ಸಣ್ಣ ಹಣಕಾಸು ಬ್ಯಾಂಕ್ಗಳನ್ನು ಅರ್ಹ ಸಾಲ ನೀಡುವ ಸಂಸ್ಥೆಗಳಾಗಿ ಒಳಗೊಂಡಿದೆ. ಇನ್ನು ವಿಸ್ತೃತ ಕೋರ್ಸ್ ಪ್ರವೇಶ. ಪರಿಷ್ಕೃತ ಯೋಜನೆಯು ಈಗ ಹಳೆಯ ಯೋಜನೆ ಅಡಿಯಲ್ಲಿ ರಾಷ್ಟ್ರೀಯ ಕೌಶಲ್ಯ ಅರ್ಹತಾ ಚೌಕಟ್ಟು ನಿಗದಿಪಡಿಸಿದ ಕೋರ್ಸ್ಗಳಷ್ಟೇ ಅಲ್ಲದೆ ಹೆಚ್ಚಿನ ಕೌಶಲ್ಯ ಕೋರ್ಸ್ಗಳಿಗೂ ಕೂಡ ಪ್ರವೇಶವನ್ನು ಅನುಮತಿಸುತ್ತದೆ. ಅಲ್ಲದೆ ಸ್ಕಿಲ್ ಇಂಡಿಯಾ ಡಿಜಿಟಲ್ ಹಬ್ ಪ್ಲಾಟ್ಫಾರ್ಮ್ನಲ್ಲಿ ಸೇರಿಸಲಾದ ಕೋರ್ಸ್ಗಳು ಈ ಯೋಜನೆಯ ಅಡಿಯಲ್ಲಿ ಬರುತ್ತವೆ. ಇನ್ನು ಈ ಯೋಜನೆಯ ಮಾನದಂಡಗಳು ಏನೆಂಬುದು ಈಗ ನಾವು ಹೇಳಲಿದ್ದೇವೆ. ಕೈಗಾರಿಕಾ ತರಬೇತಿ ಸಂಸ್ಥೆಗಳು, ಪಾಲಿಟೆಕ್ನಿಕ್ಗಳು, I T ಐಗಳು ಅಥವಾ ಕೇಂದ್ರ ಅಥವಾ ರಾಜ್ಯ ಶಿಕ್ಷಣ ಮಂಡಳಿಗಳಿಂದ ಮಾನ್ಯತೆ ಪಡೆದ ಶಾಲೆ ಅಥವಾ ಮಾನ್ಯತೆ ಪಡೆದ ವಿಶ್ವವಿದ್ಯಾಲಯದೊಂದಿಗೆ ಸಂಯೋಜಿತವಾಗಿರುವ ಕಾಲೇಜು, ರಾಷ್ಟ್ರೀಯ ಕೌಶಲ್ಯ ಅಭಿವೃದ್ಧಿ ನಿಗಮ ವಲಯದ ಕೌಶಲ್ಯ ಮಂಡಳಿಗಳು, ರಾಜ್ಯ ಕೌಶಲ್ಯ ಮಿಷನ್ ಅಥವಾ ರಾಜ್ಯ ಕೌಶಲ್ಯ ನಿಗಮಕ್ಕೆ ಸಂಯೋಜಿತವಾಗಿರುವ ತರಬೇತಿ ಪಾಲುದಾರರು ನಡೆಸುವ ಕೋರ್ಸ್ನಲ್ಲಿ ಪ್ರವೇಶ ಪಡೆದ ಯಾವುದೇ ಭಾರತೀಯ ಪ್ರಜೆ ಈ ಉದ್ದೇಶಕ್ಕಾಗಿ ಸಾಲವನ್ನು ಪಡೆಯಬಹುದು. ಇನ್ನು ಈ ಯೋಜನೆಯ ಪ್ರಮುಖ ಅಂಶಗಳೇನೆಂದರೆ ವಯಸ್ಸಿನ ಮಿತಿ. ಹೌದು, ಕೋರ್ಸ್ಗಳನ್ನು ಪಡೆಯಲು ವಯಸ್ಸಿನ ಬಗ್ಗೆ ಯಾವುದೇ ನಿರ್ದಿಷ್ಟ ನಿರ್ಬಂಧವಿಲ್ಲ. ಕೋರ್ಸ್ಗಳು ನೊಂದಿಗೆ ಸಂಯೋಜಿಸಲ್ಪಟ್ಟಿರುವ ಕೋರ್ಸ್ಗಳು ಮಾತ್ರ ಇದರಲ್ಲಿ ಇದೆ. ಇನ್ನು ಕೋರ್ಸ್ ಅವಧಿಯು ಕನಿಷ್ಠ ಅವಧಿ ಕೂಡ ಇಲ್ಲ. ಇನ್ನು ಮರುಪಾವತಿ ಅವಧಿ ಬಗ್ಗೆ ಹೇಳಬೇಕೆಂದರೆ ಐವತ್ತು ಸಾವಿರವರೆಗಿನ ಸಾಲಗಳು ಮೂರು ವರ್ಷಗಳವರೆಗೆ ಇರುತ್ತದೆ ಹಾಗೂ ಐವತ್ತು ಸಾವಿರದಿಂದ ಒಂದು ಲಕ್ಷದವರೆಗಿನ ಸಾಲಗಳು ಐದು ವರ್ಷಗಳವರೆಗೆ ಹಾಗೂ ಒಂದು ಲಕ್ಷದಿಂದ ಹೆಚ್ಚಿನ ಸಾಲಗಳು ಏಳು ವರ್ಷದವರೆಗೆ ಇರುತ್ತದೆ. ಇನ್ನು ಈ ಯೋಜನೆಯು ಫಲಾನುಭವಿಯಿಂದ ಮೇಲಾಧಾರವನ್ನು ವಿಧಿಸಲು ಅನುಮತಿಸುವುದಿಲ್ಲ. ಕೌಶಲ್ಯ ಅಭಿವೃದ್ಧಿ ಮತ್ತು ಉದ್ಯಮಶೀಲತೆ ಸಚಿವಾಲಯ ನವೆಂಬರ್ ಎರಡು ಸಾವಿರದ ಹದಿನೈದರ ಅಧಿಸೂಚನೆ ಮೂಲಕ ಹದಿನೈದು ಜುಲೈ ಎರಡು ಸಾವಿರ ಹದಿನೈದರಂದು ಅಥವಾ ನಂತರ ಮಂಜೂರು ಮಾಡಲಾದ ಎಲ್ಲ ಕೌಶಲ್ಯ ಸಾಲಗಳಿಗೆ ಕೌಶಲ್ಯ ಅಭಿವೃದ್ಧಿಗಾಗಿ ಸಾಲ ಖಾತರಿ ನಿಧಿಯನ್ನು ಜಾರಿಗೆ ತಂದಿದೆ. ಇದನ್ನು ರಾಷ್ಟ್ರೀಯ ಸಾಲ ಖಾತರಿ ಟ್ರಸ್ಟ್ ಕಂಪನಿಯು ನಿರ್ವಹಿಸುತ್ತದೆ. ಇನ್ನು ಸಾಲವನ್ನು ಮರುಪಾವತಿಸಿದ ಸಂದರ್ಭದಲ್ಲಿ ಕ್ರೆಡಿಟ್ ಗ್ಯಾರಂಟಿಗಾಗಿ ಬ್ಯಾಂಕುಗಳು ಅರ್ಜಿಯನ್ನು ಸಲ್ಲಿಸಬಹುದು ಮತ್ತು ಈ ಗ್ಯಾರಂಟಿಯನ್ನು ನಾಮಪತ್ರ ಶುಲ್ಕದಲ್ಲಿ ಒದಗಿಸುತ್ತದೆ. ಅದು ಬಾಕಿ ಇರುವ ಮೊತ್ತದ ಜೀರೋ ಪಾಯಿಂಟ್ ಐದು ಪರ್ಸೆಂಟ್ ಮೀರಿರಬಾರದು. ಗೆಳೆಯರೆ, ನಮ್ಮ ಈ ವಿಡಿಯೋ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you, thank you very much.